ದೇಹದಂಡನೆಯಿಂದ ನಾವು ದೇವರ ಕೃಪೆಗೆ ಒಳಗಾಗಲಿಕ್ಕೆ ಸಾಧ್ಯವಿಲ್ಲ, ದೇವರನ್ನು ಒಲಿಸ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ದೇಹನೇ ಬೇರೆ, ಆತ್ಮನೇ ಬೇರೆ. ಪಾಪ ಮಾಡಿದ್ದು ಈ ದೇಹ ಅಲ್ಲ, ಪಾಪಗಳನ್ನು ಮಾಡೋದು ಈ ದೇಹದ ಒಳಗಡೆ ಇರ್ತಕ್ಕಂಥ ಆತ್ಮ. ಆತ್ಮಕ್ಕೆ ಈ ದೇಹ ಒಂದು ಸಹಕಾರಿ, ಒಂದು ದೇಹ ಒಂದು ಸಾಧನ ಅಷ್ಟೇ. ಈ ದೇಹದಲ್ಲಿರ್ತಕ್ಕಂಥ ಮಾಸ್ಟರ್ ಯಾರು? ಈ ದೇಹದಲ್ಲಿರ್ತಕ್ಕಂಥ ಮಾಸ್ಟರು ಆತ್ಮ. ಆತ್ಮದ ಕಂಟ್ರೋಲ್ಗೆ ಸಿಕ್ಕಿ ಈ ಅವಯವಗಳು, ಈ ದೇಹ ಕೆಲಸ ಮಾಡ್ತಾ ಇದೆಯೇ ಹೊರತು ಸ್ವಯಂ ಶಕ್ತಿ ಈ ದೇಹಕ್ಕೆ ಪಾಪಗಳನ್ನು ಮಾಡೋದು, ಪುಣ್ಯಗಳನ್ನು ಮಾಡುವಂಥ ತಿಳುವಳಿಕೆ ಈ ದೇಹಕ್ಕೆ ಇಲ್ಲ. ಇದು ಬರೀ ಅಂಗಾಂಗಗಳಷ್ಟೇ. ಇದನ್ನು ಉಪಯೋಗಿಸಿಕೊಂಡು ಪಾಪ ಪುಣ್ಯಗಳನ್ನು ಮಾಡುತ್ತಾ ಇರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಆತ್ಮ. ಆದ್ದರಿಂದ ನಾವು ಆತ್ಮಕ್ಕೆ ಶಿಕ್ಷೆ ಕೊಡಬೇಕೇ ಹೊರತು ದೇಹಕ್ಕೆ ಶಿಕ್ಷೆ ಕೊಟ್ಟರೆ ಏನು ಪ್ರಯೋಜನ? ಈ ದೇಹವನ್ನು ದಂಡನೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಮ್ಮ ಸಾಧನೆ, ಮಾನವ ಸಾಧನೆ ಮಾಡಬೇಕಂತ ಹೊರಟಿರ್ತಾನಲ್ಲ, ಆ ಸಾಧನೆಗೆ ಅಡ್ಡಿಯಾಗುತ್ತಷ್ಟೇ, ಬೇರೆ ಏನೂ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಜೈನ ಧರ್ಮ ಇವತ್ತು ಮೂಲೆ ಗುಂಪಾಗಿಬಿಡ್ತು. ಜೈನ ಧರ್ಮದಲ್ಲಿ ಕಠಿಣ ದೇಹ ದಂಡನೆ ಇದೆ. ಕಠಿಣ ದೇಹ ದಂಡನೆಯನ್ನು ಒಪ್ಪದೇ ಇರತಕ್ಕಂಥವ್ರು ಇವತ್ತು ಆ ಧರ್ಮವನ್ನು ಮೂಲೆ ಗುಂಪು ಮಾಡಿಬಿಟ್ರು. ಇಲ್ಲವೇ ಇಲ್ಲ, ಮೊದಲು ಜನಿಸಿದಂಥ ಧರ್ಮ ರೀ ಅದು. ನಮ್ಮ ಈ ದೇಶದಲ್ಲಿ ಮೊದಲು ಕ್ರಿಶ್ಚಿಯನ್ರಿಗೂ ಅಂತ ಮುಂಚೆ ಇತ್ತು ಇದು, ಬೌದ್ಧ ಮತಕ್ಕೂ ಅಂತ ಮುಂದೆ ಇತ್ತು. ಮೊದಲು ಬಂದಂಥದ್ದು, ನಂತರ ಬೌದ್ಧ ಧರ್ಮ ಬಂತು, ನಂತರ ಕ್ರಿಶ್ಚಿಯನ್ ಧರ್ಮ ಬಂತು, ನಂತರ ಇಸ್ಲಾಮಿಕ್ ಧರ್ಮ ಬಂತು. ಎಲ್ಲದಕ್ಕೂ ಅಂತ ಮುಂಚೆ ಹುಟ್ಟಿದಂತಹ ಈ ಜೈನ ಧರ್ಮ ಈ ದೇಹ ದಂಡನೆ ಮಾಡ್ತಾ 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 ಅದನ್ನೆಲ್ಲರೂ ಕೂಡ ರಿಜೆಕ್ಟ್ ಮಾಡಿಬಿಟ್ರು. ಆದ್ದರಿಂದ ನಮಗೆ ಪರಮಾತ್ಮನ ಕೃಪೆ ಆಗಬೇಕು ಅನ್ನೋದಾದರೆ ದೇಹ ದಂಡನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ನಾವು ಸಾಧಕರಾಗಬೇಕು. ಈ ದೇಹವನ್ನು ಉಪಯೋಗಿಸಿಕೊಂಡು, ಈ ದೇಹವನ್ನು ಒಂದು ಸಾಧನವಾಗಿ ಮಾಡಿಕೊಂಡು ನಾವು ದೇವರನ್ನು ಕಾಣುವಂತಹ ಕೆಲಸವನ್ನು ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು, ಪಶ್ಚಾತ್ತಾಪ ಪಟ್ಕೊಳ್ಬೇಕು, ಪರಮಾತ್ಮನನ್ನು ಕಾಣುವಂತಹ ಧ್ಯಾನಗಳನ್ನು ಮಾಡಬೇಕು, ವ್ರತಗಳನ್ನು ಮಾಡಬೇಕು, ಪೂಜಾ ವ್ರತಗಳನ್ನು ಮಾಡಬೇಕು. ಉಪವಾಸ ಮಾಡ್ತಾರೆ ಕೆಲವರು, ಆದರೆ ಉಪವಾಸವನ್ನು ನಾವು ದೇವರ ಹೆಸರಲ್ಲಿ ಮಾಡಿ ದೇಹದಂಡನೆ ಮಾಡಿಕೊಂಡು ಮತ್ತೆ ದೇಹಕ್ಕೆ ಶಿಕ್ಷೆ ಕೊಡಬಾರ್ದು. ಉಪವಾಸಗಳನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಈ ದೇಹಕ್ಕೆ ಆರೋಗ್ಯ ಬೇಕಲ್ಲ, ಆರೋಗ್ಯ ಪಡ್ಕೊಳ್ಳಿಕ್ಕೋಸ್ಕರ ಉಪವಾಸ ಮಾಡಬೇಕೇ ಹೊರತು ದೇವರ ಕರುಣೆಯನ್ನು ನಾನು ಪಡ್ಕೊಳ್ತೀನಿ, ಓ ನಾನಿವತ್ತು 2 ದಿನ ಉಪವಾಸ ಮಾಡಿದ್ರೆ ದೇವ್ರ ಕನಿಕರ ಬಂದ್ಬಿಡ್ತದೆ ಅನ್ನೋದಾದರೆ ಅದು ಸುಳ್ಳು. ಯಾಕೆಂತಂದರೆ ಈ ದೇಹವನ್ನು ಕೊಟ್ಟವನು ಪರಮಾತ್ಮ ಶಿವ.
ಆ ದೇಹವನ್ನು ಕೊಟ್ಟಿದ್ದು ಏನಕ್ಕೆ ಅಂತಂದರೆ, ಇದು ಒಂದು ಪ್ರಸಾದ, ಇವನ ಸಾಧನೆ ಮಾಡಲಿ, ನನ್ನನ್ನು ನೋಡುವಂತಹ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಈ ದೇಹವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಈ ದೇಹವನ್ನು ಪ್ರಸಾದದ ರೂಪದಲ್ಲಿ ನಮ್ಮ ಶರಣರು ಹೇಳ್ತಾರೆ, ಈ ದೇಹ ಅಂತಕ್ಕಂಥದ್ದು ಕಾಯಪ್ರಸಾದ. ಆ ಕಾಯಪ್ರಸಾದವನ್ನು ಕೆಡಿಸದಂತೆ ನೀವು ಉಪಯೋಗಿಸಿಕೊಂಡು ನಿಮ್ಮ ಸಾಧನೆಯನ್ನು ಮಾಡ್ರಿ ಅಂತಾರೆ. ಇನ್ನು ಕೆಲವರು ವ್ರತಗಳು ಮಾಡಲಿಕ್ಕೆ ಹೋಗ್ತಾರೆ, ಏನೇನೋ ವ್ರತ ಮಾಡಲಿಕ್ಕೆ ಹೋಗ್ತಾರೆ. ಪೂಜಾ ವ್ರತದಲ್ಲಿ ಹೋಮ ಹವನಗಳನ್ನೆಲ್ಲ ಮಾಡ್ತಾರೆ. ಹೋಮ ಹವನಗಳನ್ನು ಮಾಡೋದ್ರಿಂದಲೂ ಕೂಡ ಏನು ಪ್ರಯೋಜನ ಆಗೋದಿಲ್ಲ. ನಾವು ತೀರ್ಥಯಾತ್ರೆಗೆ ಹೋಗ್ತೀವಿ, ತೀರ್ಥಯಾತ್ರೆಗೆ ಹೋಗುವಂಥದ್ದು ಕೂಡ ಏನು ಪ್ರಯೋಜನ ಇಲ್ಲ. ಅಲ್ಲಿ ಎಲ್ಲೂ ಕೂಡ ಯಾವುದೋ ಒಂದು ಗುಡಿನಲ್ಲಿ, ಯಾವುದೋ ಒಂದು ಬೆಟ್ಟದಲ್ಲಿ, ಯಾವುದೋ ಒಂದು ಗುಹೆಯಲ್ಲಿ ಯಾರೂ ಕೂಡ ದೇವರನ್ನು ಬಂಧಿಸಿ ಹಗ್ಗಗಳು ಹಾಕಿ ಕಟ್ಟಾಕಿ ಅಥವಾ ನಾಲ್ಕು ಗೋಡೆ ಕಟ್ಟಿ ಒಳಗಡೆ ಕೂಡಾಕಿ ಬಾಗಿಲಾಕಿ ಬೀಗ ಹಾಕಿ ಇಡೋಕ್ಕಾಗೋದಿಲ್ಲ ಪರಮಾತ್ಮ. ಇವತ್ತು ಸೂರ್ಯನ ಬೆಳಕನ್ನು ಬನ್ನಿ ನಾವು ಹಿಮಾಲಯ ತಪ್ಪಲಿನಲ್ಲಿ ತೋರಿಸ್ತೀವಿ ಅಂತಂದರೆ ಎಂಥ ನಗೆಪಾಟಲು. ಎಲ್ಲ ಕಡೆ ಕಾಣುವಂತಹ ಸೂರ್ಯನ ಬೆಳಕನ್ನು ನೀವು ಹಿಮಾಲಯಕ್ಕೆ ಬನ್ನಿ ನಾವು ತೋರಿಸ್ತೀವಿ, ಅಥವಾ ಗಂಗಾ ನದಿ ತೀರಕ್ಕೆ ಬನ್ನಿ ನಾವು ತೋರಿಸ್ತೀವಿ, ಶ್ರೀಲಂಕಾಗೆ ಬನ್ನಿ ನಾವು ತೋರಿಸ್ತೀವಿ, ಅಮೇರಿಕಾಗೆ ಬನ್ನಿ ನಾವು ಸೂರ್ಯನ ತೋರಿಸ್ತೀವಿ ಅಂತಂದರೆ ಅದೆಲ್ಲ ಅಪಹಾಸ್ಯ. ಹಾಗೆ ನಾವು ಕುಂತು ಕಣ್ಣು ಮುಚ್ಚಿಕೊಂಡ್ರೆ ಪರಮಾತ್ಮನನ್ನು ನೋಡಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ, ಎಲ್ಲರೂ ಕೈಗೆಟ್ಕುವಂತಹ ಪರಮಾತ್ಮನ ನೋಡಲಿಕ್ಕೆ ಆಗದಲ್ಲೇ ನಾವು ತೀರ್ಥಯಾತ್ರೆಗೆ ಹೋಗೋದ್ರಿಂದಲೂ ಕೂಡ ಏನು ಪ್ರಯೋಜನ ಇಲ್ಲ. ನೀವು ತೀರ್ಥಯಾತ್ರೆಗೆ ಹೋಗೋ ಬದಲು ಸೈಟ್ ಸೀನ್ ನೋಡೋಕೆ ಹೋಗ್ರಿ. ಒಳ್ಳೊಳ್ಳೆ ಪ್ರಕೃತಿದತ್ತವಾದಂಥ ಪರಮಾತ್ಮ ನಿರ್ಮಾಣ ಮಾಡಿರ್ತಕ್ಕಂತಹ ಚಮತ್ಕಾರಗಳು, ಆ ಪ್ರಕೃತಿಯ ಚಮತ್ಕಾರಗಳನ್ನು ನೋಡಲಿಕ್ಕೆ ಹೋಗಬಹುದು. ಆದರೆ ತೀರ್ಥಯಾತ್ರೆಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಪುಣ್ಯ ಸಂಪಾದನೆ ಮಾಡ್ಕೊಂಡು ಬರ್ತೀವಿ, ಆ ನದಿ ಈ ನದಿನಲ್ಲಿ ಮುಳುಗಿ ನಮ್ಮಲ್ಲಿ ಅಂಟ್ಕೊಂಡಿರ್ತಕ್ಕಂಥ ಪಾಪಗಳನ್ನು ತೊಳ್ಕೊಂಡು ಬರ್ತೀವಿ ಅಂತಂದರೆ ಪಾಪಗಳೇನು ಕೊಳೆ ಅಲ್ಲ, ಮೈಗೆ ಅಂಟ್ಕೊಂಡಿರ್ತಕ್ಕಂಥ ಕೊಳೆ ಅಲ್ಲ ಅದು. ಆ ಧರ್ಮ ಕರ್ಮಗಳು, ಪಾಪ ಪುಣ್ಯಗಳು ಎಲ್ಲವೂ ಕೂಡ ದೇವರು ಕಂಪ್ಯೂಟರ್ ಥರ ಟೈಪ್ ಮಾಡಿಬಿಟ್ಟು ನಮ್ಮ ಆತ್ಮ ಅನ್ನೋ ಸಿಮ್ ಕಾರ್ಡಲ್ಲಿ ಲೋಡ್ ಮಾಡಿಬಿಟ್ಟಿದ್ದಾನೆ. ಆತ್ಮ ಅನ್ನೋ ಸಿಮ್ ಕಾರ್ಡಲ್ಲಿ ಲೋಡ್ ಮಾಡಿರ್ತಕ್ಕಂಥದ್ದು ಆ ಪಾಸ್ವರ್ಡ್ ಇದೆಯಲ್ಲ, ಆ ಪಾಸ್ವರ್ಡ್ ಆ ದೇವರಿಗೆ ಗೊತ್ತು, ಇನ್ನು ಯಾರಿಗೂ ಗೊತ್ತಿಲ್ಲ. ಅವನನ್ನು ನಾವು ಮೆಚ್ಚಿಸ್ಕೊಂಡ್ರೆ, ಅವನನ್ನು ಧ್ಯಾನ ಮಾಡೋದ್ರ ಮುಖಾಂತರ ನಾವು ಅವನಿಗೆ ರೀಚ್ ಆಗಬೇಕು. ಇವಾಗೆಲ್ಲ ನಾವೆಲ್ಲ not reachable ಆಗಿಬಿಟ್ಟಿದ್ದೀವಿ, ದೇವ್ರಿಗೆ not reachable ಆಗಿಬಿಟ್ಟಿದ್ದೀವಿ. ನಾವು ಪರಮಾತ್ಮಗೆ ರೀಚಬಲ್ ಆಗಬೇಕು. ರೀಚಬಲ್ ಆದಾಗ ಓ ಕೊನೆಗೂ ಇವನು ನನ್ನನ್ನು ಕಂಡುಕೊಂಡ, ಕೊನೆಗೂ ನನ್ನ ಹತ್ರ ಬಂದ ಅಂತ ಹೇಳಿ ಆವಾಗ ನಾವು ಮಾಡಿರ್ತಕ್ಕಂಥ ಆ ಪಾಪಗಳನ್ನೊಂದಷ್ಟು ಒಂದು ಡಿಲೀಟ್ ಮಾಡಬೇಕಾನೆ ಹೊರತು ಇನ್ನು ಯಾರಿಗೂ ಕೂಡ ಡಿಲೀಟ್ ಆಪ್ಷನ್ನು ಕೂಡ ಇಲ್ಲ, ಆ ಪಾಸ್ವರ್ಡನ್ನು ಕೂಡ ಯಾರಿಗೂ ಕೊಟ್ಟಿಲ್ಲ. ಆದ್ದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸುವಂತಹ ಏಕೈಕನು ಅಂತಂದರೆ ಆ ನಿರಾಕಾರ ಪರಮಾತ್ಮ ಶಿವ. ಆದ್ದರಿಂದ ಆ ಶಿವನ ನಾವು ಹೆಂಗೆ ಪಡ್ಕೊಳ್ಬೇಕು ಅಂತಂದರೆ ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು, ಶಿವಯೋಗ ಮಾಡಬೇಕು, ಆತ್ಮವನ್ನು ಪರಮಾತ್ಮನ ಜೊತೆ ಜೋಡಿಸ್ಬೇಕು, ಉಸಿರಾಟವನ್ನು ನಿಲ್ಲಿಸಬೇಕು. ಇಷ್ಟೆಲ್ಲ ಮಾಡೋದ್ರ ಮುಖಾಂತರ ಅವನನ್ನು ನಾವು ಪಡಿಬೋದೇ ಹೊರತು ಕಠಿಣ ದೇಹ ದಂಡನೆಯನ್ನು ಮಾಡಿದ್ರೆ ಅದು ಪಾಪಕ್ಕೊಳಗಾಗುತ್ತಷ್ಟೇ. ಈ ದೇಹಕ್ಕೆ ಶಿಕ್ಷೆ ಕೊಡೋದಕ್ಕೆ ಈ ದೇಹ ಪರಮಾತ್ಮ ಕೊಟ್ಟಿದ್ದು, ಇದು ನಮ್ಮದಲ್ಲ. ಈ ಉಸಿರು, ಈ ಆತ್ಮ, ಈ ಶರೀರ ಎಲ್ಲವನ್ನು ಕೊಟ್ಟಿರೋದು ಆ ಪರಮಾತ್ಮ ನಿರಾಕಾರ ಶಿವ. ಆದ್ದರಿಂದ ನಾವು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತ ಅದೇ ಇದೆ ನೋಡ್ರಿ. ಹಾಗೆ ಈ ಒಂದು ಆತ್ಮ ಪಾಪ ಮಾಡಿದ್ರೆ ನಾವು ಈ ಶರೀರಕ್ಕೆ ಬರೆ ಹೊಡೆದ್ರೆ ಏನು ಪ್ರಯೋಜನ? ಆದ್ದರಿಂದ ನಾವು ಧ್ಯಾನ, ವ್ರತ, ಪೂಜೆಗಳು ಇದೆಲ್ಲ ಮಾಡಿಕೊಂಡು ಒಂದು ದೇವರ ಜೊತೆ ಒಂದು ಸಂಪರ್ಕವನ್ನು ಕಲ್ಪಿಸಿಕೊಳ್ಳುವಂತಹ ವ್ಯವಸ್ಥೆಗಳನ್ನ ಮಾಡ್ಕೋಬೇಕೇ ಹೊರತು ಕಠಿಣ ದೇಹ ದಂಡನೆ ಪಾಪ ಪಾಪ ಪಾಪ.